ವೀಕ್ಷಕರೇ ನಮಸ್ಕಾರ. ಕನಸಿನಲ್ಲಿ ಬಾಳೆಹಣ್ಣು ಕಾಣುವುದು ವಿವಿಧ ಅರ್ಥಗಳನ್ನು ಹೊಂದಿರಬಹುದು. ಅದಕ್ಕೆ ಕನಸು ಕಾಣುವ ವ್ಯಕ್ತಿಯ ಜೀವನ ಪರಿಸ್ಥಿತಿ ಮತ್ತು ಭಾವನೆಗಳನ್ನು ಅವಲಂಬಿಸಿರುತ್ತದೆ. ಸಾಮಾನ್ಯವಾಗಿ ಇದರ ಅರ್ಥ ಈ ರೀತಿಯಾಗಿ ವ್ಯಾಖ್ಯಾನಿಸಬಹುದು. ಸೌಭಾಗ್ಯ ಮತ್ತು ಆರ್ಥಿಕ ಅಭಿವೃದ್ಧಿ. ಬಾಳೆಹಣ್ಣು ಸಮೃದ್ಧಿ, ಸುಖ ಮತ್ತು ಸಂತೋಷವನ್ನು ಸೂಚಿಸುತ್ತದೆ. ಇದು ನಿಮ್ಮ ಜೀವನದಲ್ಲಿ ಒಳ್ಳೆಯ ಸಮಯ ಶುರುವಾಗಲಿದೆ ಎಂಬ ಸಂಕೇತವಾಗಿರಬಹುದು. ಬಾಳೆಹಣ್ಣು ಪೋಷಕ ಆಹಾರವಾಗಿರುವುದರಿಂದ ನೀವು ಆರೋಗ್ಯಕರ ಜೀವನ ನಡೆಸುತ್ತಿರುವುದು ಅಥವಾ ಶೀಘ್ರದಲ್ಲೇ ನಿಮ್ಮ ಆರೋಗ್ಯ ಸುಧಾರಿಸಬಹುದು ಎಂಬುದರ ಸೂಚನೆಯಾಗಿರಬಹುದು. ಪ್ರೀತಿ ಮತ್ತು ಸಂಬಂಧಗಳು. ದಂಪತಿಗಳಿಗೆ ಅಥವಾ ಪ್ರೇಮಿಗಳಿಗೆ ಇದು ಉತ್ತಮ ಸಂಬಂಧದ ಸಂಕೇತವಾಗಿರಬಹುದು. ಕುಟುಂಬದಲ್ಲಿ ಹೊಸ ಸದಸ್ಯರ ಆಗಮನ ಕೂಡ ಈ ಕನಸು ಸೂಚಿಸಬಹುದು. ಕಾರ್ಯಕ್ಷೇತ್ರದಲ್ಲಿ ಯಶಸ್ಸು. ಬಾಳೆಹಣ್ಣು ಕನಸಿನಲ್ಲಿ ಕಾಣುವುದು ಉದ್ಯೋಗ, ವ್ಯಾಪಾರ ಅಥವಾ ನಿಮ್ಮ ಪ್ರಯತ್ನಗಳಲ್ಲಿ ಯಶಸ್ಸು ತರುವ ಸಾಧ್ಯತೆಯ ಸಂಕೇತವೂ ಆಗಿರಬಹುದು. ಒಗ್ಗಟ್ಟಿನ ಸಂಕೇತ. ಇದು ಕುಟುಂಬ ಅಥವಾ ಸ್ನೇಹಿತರ ನಡುವೆ ಒಗ್ಗಟ್ಟನ್ನು ಬಲಪಡಿಸುವ ಇಂಗಿತವನ್ನು ನೀಡಬಹುದು. ಆದರೆ ಕನಸುಗಳು ವ್ಯಕ್ತಿಗತವಾಗಿರುತ್ತದೆ ಹಾಗೂ ಇವು ಸಾಮಾನ್ಯ ವ್ಯಾಖ್ಯಾನಗಳು ಮಾತ್ರ. ನೀವು ಅನುಭವಿಸುತ್ತಿರುವ ಇತ್ತೀಚಿನ ಘಟನೆಗಳು ಮತ್ತು ಭಾವನೆಗಳನ್ನು ಗಮನಿಸಿ ನಿಮ್ಮ ಕನಸಿಗೆ ಸಂಬಂಧಿತ ಅರ್ಥವನ್ನು ನಿರ್ಧರಿಸಬಹುದು. ಸಾಮಾಜಿಕ ದೃಷ್ಟಿಕೋನದಿಂದ ಕನಸಿನಲ್ಲಿ ಬಾಳೆಹಣ್ಣು ಕಾಣುವುದು ವಿವಿಧ ಅರ್ಥಗಳನ್ನು ಹೊಂದಿರಬಹುದು. ಸಮೃದ್ಧಿ ಮತ್ತು ಸಹಕಾರ. ಬಾಳೆಹಣ್ಣು ಸಾಮಾನ್ಯವಾಗಿ ಸಮೃದ್ಧಿ, ಒಗ್ಗಟ್ಟಿನ ಸಂಕೇತವಾಗಿದೆ. ಇದು ಸಮುದಾಯದಲ್ಲಿ ಒಗ್ಗಟ್ಟು, ಸಹಕಾರ ಮತ್ತು ಸಹಾಯ ಪರಸ್ಪರ ಲಭಿಸುವ ಸಂಕೇತವಾಗಿರಬಹುದು. ಉತ್ಪಾದಕತೆ ಮತ್ತು ಪ್ರಗತಿ. ಬಾಳೆಹಣ್ಣು ಕೃಷಿಯ ಫಲವಾಗಿ ಬೆಳೆಯುವುದರಿಂದ ಇದು ಸಾಮಾಜಿಕ ಜೀವನದಲ್ಲಿ ಅಭಿವೃದ್ಧಿ, ಶ್ರಮದ ಮೌಲ್ಯ ಮತ್ತು ಸಮುದಾಯದ ಒಟ್ಟಾರೆ ಹಿತವನ್ನು ಸೂಚಿಸುತ್ತದೆ. ಸಂಸ್ಕೃತಿ ಮತ್ತು ಪರಂಪರೆ. ಕನ್ನಡ ಸಂಸ್ಕೃತಿಯಲ್ಲಿ ವಿಶೇಷವಾಗಿ ಹಬ್ಬಗಳು, ಮದುವೆಗಳು ಮತ್ತು ಧಾರ್ಮಿಕ ವಿಧಿಗಳಲ್ಲಿ ಬಾಳೆಹಣ್ಣಿಗೆ ವಿಶೇಷ ಸ್ಥಾನವಿದೆ. ಕನಸಿನಲ್ಲಿ ಇದನ್ನು ನೋಡುವುದು ಸಾಮಾಜಿಕ ಜೀವನದ ಮುಖ್ಯ ಸಂಗತಿಗಳನ್ನು ನೆನಪಿಸುವುದಾಗಿ ಭಾಸವಾಗಬಹುದು. ಹಬ್ಬಗಳು ಮತ್ತು ಸಮಾರಂಭಗಳು. ಬಾಳೆಹಣ್ಣು ಸಾಮಾನ್ಯವಾಗಿ ಪೂಜಾ ವಿಧಿಗಳು, ಮದುವೆಗಳು ಮತ್ತು ಸಮಾರಂಭಗಳಲ್ಲಿ ಉಪಯೋಗಿಸಲ್ಪಡುವುದರಿಂದ ಈ ಕನಸು ಕುಟುಂಬ ಅಥವಾ ಸಮುದಾಯದಲ್ಲಿ ಹಬ್ಬ ಅಥವಾ ವಿಶೇಷ ಸಂದರ್ಭದ ಮುನ್ಸೂಚನೆಯಾಗಿರಬಹುದು. ಭಾಗವಹಿಸುವಿಕೆ ಮತ್ತು ದಾನ ಧರ್ಮ. ಬಾಳೆಹಣ್ಣು ದೇವರ ಕಾರ್ಯಕ್ಕೆ ಮತ್ತು ಒಟ್ಟಾಗಿ ತಿನ್ನಲು ಯೋಗ್ಯವಾದ ಹಣ್ಣಾಗಿದೆ. ಇದರಿಂದ ಇದು ಸಮುದಾಯದ ಸೇವೆ, ದಾನ ಧರ್ಮ ಅಥವಾ ಹಿತಚಿಂತನೆಗೆ ಸಂಬಂಧಿಸಿದ ಸಂಕೇತವಾಗಿರಬಹುದು. ನೀವು ಕನಸು ಸಾಮಾಜಿಕ ನೆಲೆಗಳಲ್ಲಿ ಒಗ್ಗಟ್ಟನ್ನು, ಆರ್ಥಿಕ ಸಮೃದ್ಧಿಯನ್ನು ಮತ್ತು ಉತ್ತಮ ಸಂಬಂಧಗಳನ್ನು ಸೂಚಿಸುವ ಸಾಧ್ಯತೆ ಇದೆ. ಧಾರ್ಮಿಕ ದೃಷ್ಟಿಯಿಂದ ಕನಸಿನಲ್ಲಿ ಬಾಳೆಹಣ್ಣು ಕಾಣುವುದು ಮಂಗಳಕರ ಮತ್ತು ಶುಭ ಸೂಚಕವಾಗಿ ಪರಿಗಣಿಸಲಾಗುತ್ತದೆ. ಹಿಂದೂ ಧರ್ಮದಲ್ಲಿ ಬಾಳೆಹಣ್ಣು ದೇವಾಲಯಗಳಲ್ಲಿ ಮತ್ತು ಪೂಜಾ ವಿಧಿಗಳಲ್ಲಿ ಪ್ರಮುಖ ಪಾತ್ರ ವಹಿಸುವುದರಿಂದ ಇದರ ಕನಸು ಹಲವು ಧಾರ್ಮಿಕ ಅರ್ಥಗಳನ್ನು ಹೊಂದಿರಬಹುದು. ಶುಭತೆ ಮತ್ತು ದೇವರ ಕೃಪೆಯ ಸಂಕೇತ.
ಬಾಳೆಹಣ್ಣು ಭಗವಂತರಿಗೆ ಸಮರ್ಪಿಸಲಾಗುವ ಪವಿತ್ರ ಹಣ್ಣುಗಳಲ್ಲಿ ಒಂದಾಗಿದೆ. ಇದನ್ನು ಕನಸಿನಲ್ಲಿ ಕಾಣುವುದು ದೇವರ ಅನುಗ್ರಹ, ಶುಭ ಸಂಖ್ಯಾತ ದಿನಗಳು ಮತ್ತು ಧಾರ್ಮಿಕ ಪ್ರಗತಿಯನ್ನು ಸೂಚಿಸುತ್ತದೆ. ವೈವಾಹಿಕ ಸುಖ ಮತ್ತು ಸಂತಾನ ಭಾಗ್ಯ. ಹಿಂದೂ ಸಂಪ್ರದಾಯದಲ್ಲಿ ಬಾಳೆಹಣ್ಣಿನ ಗಿಡವನ್ನು ಪವಿತ್ರವೆಂದು ಪರಿಗಣಿಸಲಾಗುತ್ತದೆ ಹಾಗೂ ಮದುವೆ ಸಮಾರಂಭಗಳಲ್ಲಿ ಬಳಸಲಾಗುತ್ತದೆ. ಕನಸಿನಲ್ಲಿ ಬಾಳೆಹಣ್ಣು ಕಾಣುವುದು ಸುಖಮಯ ದಾಂಪತ್ಯ ಜೀವನ ಅಥವಾ ಸಂತಾನ ಪ್ರಾಪ್ತಿಯ ಮುನ್ಸೂಚನೆಯಾಗಿರಬಹುದು. ಸಮೃದ್ಧಿ ಮತ್ತು ಐಶ್ವರ್ಯ. ಪೂಜಾ ಕಾರ್ಯಕ್ರಮಗಳಲ್ಲಿ ಬಾಳೆಹಣ್ಣು ಮಹಾಲಕ್ಷ್ಮಿ ಪ್ರಸಾದವಾಗಿ ನೀಡಲಾಗುತ್ತದೆ. ಆದ್ದರಿಂದ ಇದನ್ನು ಕನಸಿನಲ್ಲಿ ನೋಡುವುದು ಆರ್ಥಿಕ ಪ್ರಗತಿ, ಯಶಸ್ಸು ಮತ್ತು ಆಪ್ತರಿಂದ ಸಹಾಯ ದೊರಕುವ ಸಂಕೇತವಾಗಿರಬಹುದು. ಪಿತೃ ಕರುಣೆಯ ಸೂಚನೆ. ಪಿತೃ ಪೂಜೆ ಅಥವಾ ಶ್ರಾದ್ದದ ವೇಳೆ ಬಾಳೆಹಣ್ಣು ಪ್ರಸಾದವಾಗಿ ನೀಡಲಾಗುತ್ತದೆ. ಈ ಕನಸು ಪಿತೃಗಳ ಅನುಗ್ರಹವನ್ನು ಸೂಚಿಸಬಹುದು. ಕರ್ಮಗಳಿಗೆ ಸಂಬಂಧಿಸಿದ ಉಲ್ಲೇಖವಾಗಿರಬಹುದು. ಧ್ಯಾನ ಮತ್ತು ಆಧ್ಯಾತ್ಮಿಕ ಬೆಳವಣಿಗೆ. ಹಿಂದೂ ಧಾರ್ಮಿಕ ಗ್ರಂಥಗಳಲ್ಲಿ ಹಣ್ಣುಗಳು ಸಾಧನೆ ಮತ್ತು ಮುಕ್ತಿ ಪಡೆಯುವ ಸಂಕೇತವಾಗಿ ವಿವರಿಸಲಾಗಿದೆ. ಬಾಳೆಹಣ್ಣು ಕಾಣುವುದು ಆತ್ಮಶುದ್ಧಿ, ಧ್ಯಾನ ಮತ್ತು ಆತ್ಮ ಸಾಕ್ಷಾತ್ಕಾರದ ಕಡೆಗೆ ತಿರುಗುವ ಸೂಚನೆಯಾಗಿರಬಹುದು. ನಿಮ್ಮ ಧಾರ್ಮಿಕ ನಂಬಿಕೆಗಳು ಮತ್ತು ಜೀವನ ಪದ್ಧತಿಯ ಆಧಾರದಲ್ಲಿ ಈ ಕನಸನ್ನು ಒಳ್ಳೆಯ ಸೂಚನೆಯಾಗಿ ಅಥವಾ ನಿಮ್ಮ ಧಾರ್ಮಿಕ ಜೀವನದಲ್ಲಿ ಗಮನಹರಿಸುವ ಸೂಚನೆಯಾಗಿ ಪರಿಗಣಿಸಬಹುದು. ಕನಸಿನಲ್ಲಿ ಬಾಳೆಹಣ್ಣು ಕಾಣುವುದಕ್ಕೆ ವೈಜ್ಞಾನಿಕ ಮತ್ತು ಮನೋವಿಜ್ಞಾನಿಯ ಅರ್ಥಗಳನ್ನು ಹೀಗೆ ವಿಶ್ಲೇಷಿಸಬಹುದು. ಮನೋವಿಜ್ಞಾನಿಯ ಅರ್ಥ, ಸೈಕಲಾಜಿಕಲ್ ಅರ್ಥ. ಆಹಾರ ಮತ್ತು ಆರೋಗ್ಯ. ಬಾಳೆಹಣ್ಣು ಪೋಷಕಾಂಶಯುಕ್ತವಾದ ಫಲವಾಗಿದೆ. ಹಾಗಾಗಿ ನಿಮಗೆ ಶರೀರಕ್ಕೆ ಉತ್ಕರ್ಷ ಆಹಾರ ಅಥವಾ ವಿಶೇಷ ಪೌಷ್ಟಿಕತೆ ಅಗತ್ಯವಿರುವುದನ್ನು ಸೂಚಿಸುತ್ತದೆ. ಇಚ್ಛೆ ಮತ್ತು ತೃಪ್ತಿ. ನೀವು ಇತ್ತೀಚೆಗೆ ಬಾಳೆಹಣ್ಣು ಅಥವಾ ಯಾವುದೇ ಸಿಹಿ ತಿಂಡಿಗಳನ್ನು ತಿನ್ನುವ ಆಲೋಚನೆ ಮಾಡಿದ್ದರೆ ಅದು ಕನಸಿನಲ್ಲಿ ಪ್ರತಿಫಲಿಸಬಹುದು. ಭಾವನಾತ್ಮಕ ಸ್ಥಿತಿ. ಬಾಳೆಹಣ್ಣು ಕಾಣುವುದು ಸಂತೋಷ, ಸಮೃದ್ಧಿ ಅಥವಾ ನಿರ್ವಹಣಾ ಸಾಮರ್ಥ್ಯವನ್ನು ಸೂಚಿಸಬಹುದು. ಸಬ್ ಕಾನ್ಷಿಯಸ್ ಮನಸ್ಸಿನ ಪ್ರತಿಬಿಂಬ. ನಿಮ್ಮ ದೈನಂದಿನ ಚಿಂತನೆಗಳ ಪ್ರಭಾವ. ನೀವು ಗೃಹಸ್ಥ ಜೀವನ ಅಥವಾ ಕೃಷಿ ಸಂಬಂಧಿತ ವಿಚಾರಗಳಲ್ಲಿ ತೊಡಗಿಕೊಂಡಿದ್ದರೆ ಕನಸಿನಲ್ಲಿ ಬಾಳೆಹಣ್ಣು ಕಾಣುವುದು ಸಹಜ. ಬಾಳೆಹಣ್ಣು ಹಲವಾರು ಸನ್ನಿವೇಶಗಳಲ್ಲಿ ವೃದ್ಧಿ, ಸಂತಾನ ಮತ್ತು ಪೋಷಣೆಯ ಸಂಕೇತವೆಂದು ಪರಿಗಣಿಸಲಾಗುತ್ತದೆ. ಶರೀರ ಮತ್ತು ಆರೋಗ್ಯ ಸಂಬಂಧಿತ ಅರ್ಥ. ವಿಟಾಮಿನ್ ಮತ್ತು ಎನರ್ಜಿಯ ಕೊರತೆ. ಬಾಳೆಹಣ್ಣು ಪೋಷಕ ಆಹಾರವಾಗಿರುವುದರಿಂದ ನಿಮ್ಮ ಶರೀರ ಪೊಟ್ಯಾಷಿಯಂ ಅಥವಾ ಕಾರ್ಬೋಹೈಡ್ರೇಟ್ ಅನ್ನು ಹೆಚ್ಚಿನ ಪ್ರಮಾಣದಲ್ಲಿ ಬೇಕೆಂದು ಸೂಚಿಸಬಹುದು. ನಿದ್ರೆಯ ಚಕ್ರ ಮತ್ತು ಪಿತ್ತದ ಸಮತೋಲನ. ಕೆಲವೊಮ್ಮೆ ನಮ್ಮ ಶರೀರಕ್ಕೆ ಬೇಕಾದ ಆಹಾರದ ಕೊರತೆ ನಮ್ಮ ಕನಸುಗಳಲ್ಲಿ ಬಣ್ಣದ ರೂಪದಲ್ಲಿ ಕಾಣಬಹುದು. ಬಾಳೆಹಣ್ಣು ಸಣ್ಣ ಹಸಿರು ಅಥವಾ ಹಳದಿ ಬಣ್ಣದಲ್ಲಿ ಕಾಣಿಸುವುದಾದರೆ ಇದು ನಿಮ್ಮ ಆರೋಗ್ಯದ ಸ್ಥಿತಿಯನ್ನು ಸೂಚಿಸಬಹುದು. ಉಪಸಂಹಾರ.
ವೈಜ್ಞಾನಿಕ ದೃಷ್ಟಿಯಿಂದ ಕನಸಿನಲ್ಲಿ ಬಾಳೆಹಣ್ಣು ಕಾಣುವುದು ನಿಮ್ಮ ದೈನಂದಿನ ಆಹಾರ, ಮನಸ್ಸಿನ ಸ್ಥಿತಿ ಅಥವಾ ಶರೀರದ ಪೌಷ್ಟಿಕ ಅಗತ್ಯಗಳ ಬಗ್ಗೆ ಸೂಚನೆ ನೀಡಬಹುದು. ನೀವು ಆರೋಗ್ಯಕರ ಆಹಾರ ಸೇವನೆ ಮಾಡುತ್ತಿದ್ದೀರಾ ಎಂಬುದನ್ನು ಪರಿಗಣಿಸುವುದು ಒಳಿತು. ಈ ಕನಸು ನಿಮ್ಮ ದೈಹಿಕ ಅಥವಾ ಮಾನಸಿಕ ತೃಪ್ತಿಯನ್ನು ವ್ಯಕ್ತಪಡಿಸುತ್ತಿರಬಹುದು. ನಿಮ್ಮ ಜೀವನದ ಪ್ರಸ್ತುತ ಸಂದರ್ಭವನ್ನು ಗಮನಿಸಿದರೆ ಈ ಕನಸಿನ ಅರ್ಥವನ್ನು ಸ್ಪಷ್ಟವಾಗಿ ಅರ್ಥೈಸಿಕೊಳ್ಳಬಹುದು. ವೀಕ್ಷಕರೇ, ಇವಿಷ್ಟು ಈ ವಿಡಿಯೋದ ಮಾಹಿತಿಗಳು. ಮುಂದಿನ ವಿಡಿಯೋದಲ್ಲಿ ಮತ್ತೆ ಭೇಟಿಯಾಗುತ್ತೇನೆ. ಅಲ್ಲಿಯವರೆಗೆ ಜೈ ಕರ್ನಾಟಕ, ಜೈ ಭಾರತ. ಧನ್ಯವಾದಗಳು.